ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಹತ್ತನೇ ತರಗತಿಯ ಮೂರನೇ ಗದ್ಯ ಭಾಗದಲ್ಲಿ ಬರುವಂತಹ ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ ಬನ್ನಿ. ಅಸ್ಥಿಭಾರ ಅಂದರೆ ಬುನಾದಿ ಅಂತ ಕರೀತಾರೆ, ಅಂದರೆ ಬೇಸ್ ಆ ರೀತಿ ಇರುತ್ತಲ್ಲ, ಅದನ್ನು ಅಸ್ಥಿಭಾರ ಅಂತಲೂ ಕರೀತಾರೆ. ಗಿರಣಿ ಹತ್ತಿಯನ್ನು ಬಿಡಿಸುವ, ನೂಲು ಮಾಡುವ, ಧಾನ್ಯ ಬೀಸುವ ಯಂತ್ರ ಮತ್ತು ಇಂತಹ ಯಂತ್ರಗಳಿಂದ ಕೂಡಿದ್ದ ಕಟ್ಟಡ ಅಥವಾ ಮಿಲ್ಲು. ಮಿಲ್ಲಿಗೆ ಹೋಗಬೇಕು ಅಂತೆಲ್ಲ ಹೇಳ್ತೀರಲ್ಲ, ಅಕ್ಕಿ ಮಿಲ್ಲು ಆ ರೀತಿ. ಸೊ ಅದನ್ನು ಗಿರಣಿ ಅಂತಲೂ ಕರೀತಾರೆ. ಇದೇನಪ್ಪ ಗಿರಣಿ ಅಂತ ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು ಗಿಳಿ ಅಂದ್ಕೊಂಡು ಬಿಡೀರಾ, ಅಲ್ಲಿ ಈ ಥರ ಪ್ರಶ್ನೆಗಳನ್ನ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತಾಂತ್ರಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ, ಮುಕ್ತಕಂಠ ತೆರೆದ ಮನಸ್ಸು, ಈ ಥರ ಪ್ರಶ್ನೆಗಳು ಬರೋ ಚಾನ್ಸಸ್ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಜಾಸ್ತಿ ಇರುತ್ತೆ. ಯಾಕಂದರೆ ಕಂಠ ಅಂತಿರೋದ್ರಿಂದ ಗಿಳಿಯ ಕಂಠ, ತೆರೆದ ಮನಸ್ಸು, ಮುಕ್ತ ಮನಸ್ಸು, ಆ ರೀತಿ ಏನಾದರೂ ಕೇಳ್ಬೋದು. ಸೊ ಆಗ ತೆರೆದ ಮನಸ್ಸು ಅನ್ನೋದು ನೀವು ತಿಳ್ಕೊಂಡಿರ್ಬೇಕಾಗಿರುತ್ತೆ. ಶತಮಾನೋತ್ಸವ ನೂರು ವರ್ಷ ತುಂಬಿದ ಸಮಯದಲ್ಲಿ ಆಚರಿಸುವ ಉತ್ಸವ. ಸುಪರ್ದಿ ಅಂದರೆ ವಶ. ಕೆಲವೊಂದು ಸಲ ಹೇಳ್ತಾರೆ ವಶಪಡಿಸ್ಕೊಬಿಟ್ಟಿದ್ದಾರೆ, ಇವ್ರು ಸುಪರ್ದಿಯಲ್ಲಿದ್ದಾರೆ ಅಂತ, ಆ ರೀತಿ. ಸ್ಥೈರ್ಯ ಅಂದರೆ ದೃಢತೆ, ಒಂದು ಸ್ಥೈರ್ಯ ಮಾಡೋದು, ಒಂದು ದೃಢ ಮನಸ್ಸು ಮಾಡೋದು ಅಂತ. ಹರಿಕಾರ ಅಂದರೆ ಮುಂದಾಳು. ನೇತಾಜಿಯವರು I N ಎಸ್ಗೆ ಮುಂದಾಳು ವಹಿಸಿದ್ರು ಅಂದರೆ ಹರಿಕಾರರಾಗಿದ್ದರು ಅಂತ ಕರೀತಾರಲ್ವ, ಆ ರೀತಿ. ಕಾಮಗಾರಿ ಅಂದರೆ ಕೆಲಸ. ಗೊಮ್ಮಟ ವ್ಯಕ್ತಿತ್ವ ಅಂದರೆ ಉನ್ನತ ವ್ಯಕ್ತಿತ್ವ. ದೂಷಣೆ ಅಂದರೆ ನಿಂದನೆ. ವೈಜ್ಞಾನಿಕ ವಿಜ್ಞಾನಕ್ಕೆ ಸಂಬಂಧಿಸಿದ. ಸಮುಚ್ಚಯ ಅಂದರೆ ಸಮೂಹ. ಸುಸಂಗತ ಅಂದರೆ ಯೋಗ್ಯವಾದ. ಹಂಬಲ ಅಂದರೆ ಬಯಕೆ. ಈ ಗದ್ಯ ಭಾಗದ ನಂತರ ಸೈದ್ಧಾಂತಿಕ ಭಾಷಾಭ್ಯಾಸ ಕೊಟ್ಟಿದ್ದಾರೆ. ಕೆಲವೊಂದು ಸಲ F D A S D A ಎಕ್ಸಾಮ್ನಲ್ಲಿ ಕೆಲವೊಂದು ಚಿಹ್ನೆಗಳನ್ನ ಕೊಟ್ಬಿಟ್ಟು ಕೇಳ್ಬೋದು. For example V A O village accountant administrative officer ಅದ್ರಲ್ಲಿ ಬರುತ್ತಲ್ವ, ಆ ಎಕ್ಸಾಮಲ್ಲಿ ಈ ಥರದ್ದು ಒಂದು ಪ್ರಶ್ನೆನ ಕೇಳಿದರು. ಅದ್ರಗೋಸ್ಕರ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ನೋಡಿ. ಲೇಖನ ಚಿಹ್ನೆಗಳು. ಪೂರ್ಣ ವಿರಾಮ ಅಂದರೆ ಡಾಟ್, ಒಂದು ಡಾಟ್ ಇರೋದನ್ನು ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ಉದಾಹರಣೆಗೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ. ಅರ್ಧ ವಿರಾಮ, ಒಂದು ಡಾಟ್ ಇಟ್ಟು ಕಾಮ ಥರ ಬರುತ್ತೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಅಂದರೆ ಇನ್ನೂ ಫುಲ್ ಕಂಪ್ಲೀಟ್ ಆಗಿರಲ್ಲ, ಅರ್ಧದಲ್ಲಿರುತ್ತಲ್ಲ ಅಂಥದಕ್ಕೆ ಈ ರೀತಿ ಯೂಸ್ ಮಾಡ್ತಾರೆ. ಉದಾಹರಣೆ ನೋಡೋಣ, ಅರ್ಥ ಆಗುತ್ತೆ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ.
ನಂತರ ಅಲ್ಪ ವಿರಾಮ, ಕಾಮ ಹಾಕೋದು. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಗಳು ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪವಿರಾಮ ಬಳಸಬೇಕು. ಉದಾಹರಣೆಗೆ ಬಟ್ಟೆಗಿರಣಿ, ರಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಇಲ್ಲೆಲ್ಲ ಕಾಮ ಇಟ್ಟು ಕಾಮ ಇಟ್ಟು ಒಂದೊಂದನ್ನೇ ಒಂದೊಂದನ್ನೇ ಬರೆದಿದ್ರಲ್ವ, ಆ ರೀತಿ ಬರೆಯೋದು. ಪ್ರಶ್ನಾರ್ಥಕ, ಕ್ವಶನ್ ಮಾರ್ಕ್. ಈ ಥರದ್ದಂತೂ ಇಂಗ್ಲೀಷ್ ನಮಗೆ ಇವಾಗ ಹೆಂಗೆ ಕನ್ನಡ ತರ್ಟಿ ಫೈವ್ ಮಾರ್ಕ್ಸ್ಗಿರುತ್ತೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ, ಇಂಗ್ಲೀಷಲ್ಲಿ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತಲ್ಲ, ಇದರಲ್ಲಿ ಕಂಪಲ್ಸರಿಲಂತೂ ಒನ್ ಆರ್ ಟೂ ಮಾರ್ಕ್ಸ್ ಇದ್ದೇ ಇರುತ್ತೆ. ಈ ಪ್ರಶ್ನೆ ಯಾವ ರೀತಿ ಬಳಸೋದು ಅಂತ ನೀವು ನೋಡ್ಕೊಳ್ಳಿ. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುವುದು. ದಶರಥ ಯಾರು ಅಂತ ಪ್ರಶ್ನೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಅವ್ರಿಗೂ ಇಂಗ್ಲೀಷ್ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಕೇಳ್ಬೋದು ಅಂದರೆ, ರಾಮನ ತಂದೆಯು ದಶರಥ ಆಗಿದ್ದನು ಅಂತ ಕೊಟ್ಟಿರ್ತಾರೆ. ಇದನ್ನು ಕ್ವಶನ್ ಟ್ಯಾಗ್ ಮಾಡಿ ಅಂತ ಕೊಡ್ತಾರೆ. ಆಗ ದಶರಥ ಯಾರು ಅಂತ ನಾವು ಕ್ವಶನ್ ಟ್ಯಾಗ್ ಕ್ರಿಯೇಟ್ ಮಾಡಬೇಕು. Who is Dasharatha, ಆ ಥರ. ಭಾವಸೂಚಕ ಅಂದರೆ ಆಶ್ಚರ್ಯ, ಆಶ್ಚರ್ಯ ಥರ. ಇದನ್ನು ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಅಯ್ಯೋ ಹೀಗಾಗಬಾರದಿತ್ತು, ಭಾವಸೂಚಕ ಚಿಹ್ನೆಯನ್ನು ಇಲ್ಲಿ ಬಳಸ್ತಾ ಇದ್ದೇವೆ. ಉದ್ಧರಣ ಚಿಹ್ನೆ, ಡಬಲ್ ಇನ್ವರ್ಟೆಡ್ ಕಾಮ್ ಕಮ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಶಿಕ್ಷಣವು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆ ಜನ್ಮ ಸಿದ್ಧ ಹಕ್ಕಾಗಬೇಕು. ಇದನ್ನು ಯಾರು ಹೇಳಿದ್ದಾರೆ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯರವರು ಹೇಳಿರ್ತಾರೆ. ಇದನ್ನು ಅವ್ರು ಹೇಗೆ ಹೇಳಿದ್ರು ಅದೇ ಥರ ನಾವು ಬರೆದ್ಬಿಟ್ಟು ಬ ಬರೆಯೋದನ್ನು ಅದನ್ನು ಡಬಲ್ ಇನ್ವರ್ಟೆಡ್ ಕಾಮಲ್ಲಿ ತೋರಿಸಲಾಗುತ್ತೆ. ವಾಕ್ಯವೇಷ್ಟನ ಚಿಹ್ನೆ, ಸಿಂಗಲ್ ಇನ್ವರ್ಟೆಡ್ ಕಾಮ್. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ಕನ್ನಡ ಭಾಷೆಯಲ್ಲಿ ಇಂಗ್ಲಿಷ್, ಪರ್ಷಿಯನ್, ಪೋರ್ಚುಗೀಸ್ ಭಾಷೆಗಳ ಪದಗಳನ್ನು ಬಳಸಲಾಗುತ್ತದೆ. ಈ ರೀತಿ ಯೂಸ್ ಮಾಡೋದು. ಆವರಣ ಚಿಹ್ನೆ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ನೀರನ್ನು ವಿಭಜಿಸಿದರೆ ಆಮ್ಲಜನಕ ಆರ್ ಆಕ್ಸಿಜನ್.
ಅಂದರೆ ಅಥವಾ ಅನ್ನೋದನ್ನು ಈ ಥರ ಆವರಣ ಚಿಹ್ನೆ ಯೂಸ್ ಮಾಡಿಬಿಟ್ಟು ಮಾ ನಾವು ಸೂಚಿಸ್ಬೋದು. ಜಲಜನಕ ಹೈಡ್ರೋಜನ್ಗಳನ್ನು ಉತ್ಪಾದಿಸಲಾಗುತ್ತದೆ. ವಿವರಣಾತ್ಮಕ ಚಿಹ್ನೆ ಎರಡು ಚುಕ್ಕೆ ಬರುತ್ತೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಾಗ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ ಪಂಚಮಹಾವಾದ್ಯಗಳು ತಾಳ, ಹಳಗ, ಘಂಟೆ, ಮೌರಿ, ಸನಾದಿ. ಇವೆಲ್ಲ ಚಿಹ್ನೆಗಳ ಬಗ್ಗೆ ತಿಳ್ಕೊಂಡಿದ್ದೀವ ಅಲ್ವಾ? ಲೇಖನ ಚಿಹ್ನೆಗಳು ಯಾವ್ದ್ಯಾವ್ದು ಯಾವ ರೀತಿ ಬರುತ್ತೆ, ಯಾವ ರೀತಿ ಪ್ರಶ್ನೆಗಳು ಕೇಳ್ಬೋದು. ಈ ರೀತಿ ಪ್ರಶ್ನೆ ಕೇಳಿದಾಗ ಇದು ಯಾವ ಸೂಚಕವನ್ನು ಸೂಚಿಸುತ್ತೆ, ಯಾವ ಲೇಖನವನ್ನು ಚಿಹ್ನೆಯನ್ನು ಸೂಚಿಸುತ್ತೆ ಅಂತ ನೀವು ತಿಳ್ಕೊಂಡಿರಬೇಕು. ಯಾಕಂದರೆ ಈ ಥರ ಪ್ರಶ್ನೆಗಳನ್ನ ಕೇಳ್ತಾರೆ. ಓಕೆನಾ? All the best, thank you.